Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಗೌರಿ ಗಣೇಶ ಹಬ್ಬಕ್ಕೆ ಫುಲ್ ಶಾಪಿಂಗಿಗೆ ಹೋಗಿದ್ದೆ. ಫಸ್ಟ್ ನಾನು ಹೋಗಿದ್ದೆ ಗಂದಿಗೆ ಅಂಗಡಿಗೆ. ಸೊ ಬಾಳೆದೆಲೆ, ವಿಳೆದೆಲೆ, ಅಡಿಕೆ ಮತ್ತು ಬಾಗಣದ ಮರ ಪ್ರತಿಯೊಂದು ತೊಗೊಂಡು ಬಂದೆ, ಮತ್ತು ಹೂವು, ಹಣ್ಣು. ಸೊ ನಾನು ಬರೋ ಅಷ್ಟಿಗೆ ನಮ್ಮತ್ತೆ ಅಕ್ಕಿನೆಲ್ಲ ನೆನೆಸಿ ಒಣಗಕ್ಕೆ ಹಾಕಿದರು ತಂಬಿಟ್ಟು ಮಾಡೋಕ್ಕೆ ಅಂತ. ಮತ್ತು ಎಳ್ಳು ಚಿಗಣಿಗೆ, ನಾವು ಗೌರಿ ಬಾಗಣಕ್ಕೆ ಚಿಗಣಿ ತಂಬಿಟ್ಟು ಇಡ್ತೀವಿ. ಮತ್ತು ನಾಗರಿಗೂ ತನಿ ಎರಿಯೋದ್ರಿಂದ ಚಿಗಣಿ ತಂಬಿಟ್ಟು ಸತ ಅದಕ್ಕೂ ಮಾಡಬೇಕು.
ಸೊ ಫ್ರೆಂಡ್ಸ್, ನಾಳೆ ಗೌರಿ ಗಣೇಶ ಹಬ್ಬ, ಎಲ್ಲರೂ ಮನೇಲಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿರ್ತೀರ. ನಮ್ಮ ಮನೇಲಿ ಗೌರಿಗೆ ಕಳಸ ಎಲ್ಲ ಕೂರಿಸ್ತೀವಿ. ಸೊ ಫುಲ್ ಬೆಳಗಿಂದ ಎಲ್ಲ ಸಾಮಾನು ತರೋದು, ಬಾಗ್ಣಕ್ಕೆ ಏನೇನು ಬೇಕು ಎಲ್ಲ ತೊಗೊಂಡು ಬರೋದು ಎಲ್ಲ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಫುಲ್ ರೂಮ್ ತುಂಬ ಹರ್ಕೊಂಬಿಟ್ಟಿದ್ದೀನಿ. ಸೊ ಇವಾಗೆಲ್ಲ ಜೋಡಿಸ್ಬೇಕು, ಹಣ್ಣು ಹೂವು ಎಲ್ಲಾನು. ಸೊ ಮತ್ತೆ ಬಂದ ಮುತ್ತೈದೆಯರಿಗೆ ನಾನು ಈ ಥರ ಗಿಫ್ಟ್ ತರಿಸಿದ್ದೀನಿ. ಸೊ ನಾನು ಇದನ್ನ ತರಿಸಿರೋದು ಮೀಶೋದಲ್ಲಿ. ಸೊ ತುಂಬ ಚೆನ್ನಾಗಿದೆ. ಇದು ಪೋತ್ಲಿ ಬ್ಯಾಗ್ ಅಂತ ಈ ಥರ. ಸೊ ಇದರಲ್ಲಿ 5 ಕಲರ್ ಇದೆ. ಸೊ ಇದು ಒಂದು ನಾನು ಸತ ನೋಡ್ಬೇಕಿತ್ತು, ಅದಕ್ಕೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೋಡಿದೆ, ಚೆನ್ನಾಗಿದೆ. ಸೊ ಇದೊಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಬಂದ್ ಮುತ್ತೈದರಿಗೆಲ್ಲ ಕೊಡೋಕ್ಕೆ ಅಂತ ಮೀಶೋದಲ್ಲಿ. ಸೊ 5 ಪೀಸಸ್ಗೆ 270ನೋ 274 ಏನೋ ಇರಬೇಕು. ಸೊ ಅದಕ್ಕೆ ಈ ಥರದ್ದು ತರಿಸಿದ್ದೀನಿ. ಸೊ ಇವಾಗ ಎಲ್ಲಾನು ರೆಡಿ ಮಾಡಬೇಕು, ತಾಂಬೂಲ ಎಲ್ಲಾನು. ಸೊ ಇವಾಗ ಒಂದೊಂದಾಗಿ ಸ್ಟಾರ್ಟ್ ಮಾಡಬೇಕು. ಬೆಳಗಿಂದ ಬರೀ ತರದೇ ಆಯಿತು. ಇವಾಗ ಎಲ್ಲ ಜೋಡಿಸ್ಬೇಕು, ಮತ್ತೆ ಸ್ಯಾರಿ ಉಡಿಸ್ಬೇಕು ಗೌರಿಗೆ, ಗೌರಮ್ಮನು ಎಲ್ಲ ರೆಡಿ ಮಾಡಬೇಕು. ನಾಳೆ ಒಬ್ಬಟ್ಟು. ಸೊ ನಮ್ಮ ಅತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಒಬ್ಬಟ್ಟೆಲ್ಲ ರೆಡಿ ಮಾಡೋಕ್ಕೆ. ಹೂರ್ಣ ಬೇಳೆ ಎಲ್ಲ ಬೇಯಿಸ್ತಾ ಇದ್ದಾರೆ ಈಗ. ಇನ್ನ ಸ್ಟಾರ್ಟ್ ಮಾಡಬೇಕು ಬೇಳೆ ಬೇಯಿಸೋದನ್ನ. ಸೊ ಇವಾಗ ಒಂದೊಂದಾಗಿ ತಾಂಬೂಲ ಕವರ್ ಹಾಕ್ಬಿಡೋಣ. ಏನ್ ಬೇಬಿ?
ಯಾರು ಕೊಡ್ತಿರೋದು ಅಮ್ಮ? ಆಂಟಿಗೆ.
ಆಂಟಿಗೆ ಎಲ್ಲ.
ಲಾಳುಗೆ, ಆಂಟಿಗೆ.
ಸೊ ಈ ಥರ ಫುಲ್ ಕವರ್ ಮಾಡಿರ್ತಾರೆ. ಸೊ ಇದರಲ್ಲಿ 5 ಕಲರ್ಸ್ ಬರುತ್ತೆ, red, pink, green, purple, black ಆ ಥರ.
ಆರೆಂಜ್.
ಆರೆಂಜ್ ಇಲ್ಲ ಮಗಳೇ, ಕ್ರೀಮ್ ಕಲರ್.
ವೈಟ್. ಅಮ್ಮ, ಎಷ್ಟೊಂದಿದೆ?
ಎಷ್ಟೊಂದಿದೆ ನೋಡು ಮಗಳೇ.
ನಾನು ಸತ ತುಂಬ ಯೋಚನೆ ಮಾಡ್ತಾಯಿದ್ದೆ, ಬಂದು ಮುತ್ತೈದರಿಗೆ ಏನು ಗಿಫ್ಟ್ ಕೊಡಬಹುದು ಅಂತ. ಫೈನಲಾಗಿ ಪೋತ್ಲಿ ಬ್ಯಾಗ್ನ ನೋಡಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು, ಡಿಫ್ರೆಂಟಾಗಿದೆ, ಯಾಕೆ ಇದನ್ನೇ ಕೊಡಬಾರ್ದು ಅಂತ ಅಂದ್ಬಿಟ್ಟು ಮೀಶೋದಲ್ಲಿ ಆರ್ಡರ್ ಮಾಡಿದೆ. ಸೊ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಪ್ರೈಸ್ ವರ್ತು ಕೂಡ ಅಂತ ನನಗೆ ಅನ್ನಿಸ್ತು. ಸೊ ನಾನು ತಾಂಬೂಲ ಕವರ್ಗೆ ವೀಳ್ಯದೆಲೆ, ಅಡಿಕೆ, ಅರಿಶಿನ ಕುಂಕುಮದ ಪ್ಯಾಕೆಟು, ಬಾಳೆಹಣ್ಣು ಮತ್ತು ಈ ಗಿಫ್ಟನ್ನ ಹಾಕಿದ್ದೀನಿ. ಮತ್ತು ಬಳೆ ನಾನು 4-5 ಡಜನ್ನ ತಂದುಬಿಟ್ಟು ನಾಲ್ಕರಂತೆ ಕಟ್ಟಿಬಿಟ್ಟು ಅದನ್ನು ಎಲ್ಲ ಒಂದು ಬೌಲಿಗಿಟ್ಟು ದೇವ್ರ ಮುಂದೆ ಪೂಜೆ ಎಲ್ಲ ಮಾಡಿ ಬರ್ತಾರಲ್ಲ ಆವಾಗ ಅರಿಶಿನ ಕುಂಕುಮ ಕೊಟ್ಟು ಹೂವು ಬಳೆ ಕೊಟ್ಬಿಟ್ಟು ಈ ತಾಂಬೂಲದ ಕವರ್ನ ಕೊಡೋಕ್ಕೆ ಅಂತ. ನಾನು ತಾಂಬೂಲದ ಕವರ್ಗೆನೆ ಹಾಕಲ್ಲ ಬಳೆನ, ಅಕಸ್ಮಾತ್ ಏನಾದ್ರು ಗಾಜಲ್ವಾ ಒಡೆದೋಗ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು ಕೈಗೇನೆ ಕೊಡ್ತೀನಿ. ಸೊ ಎಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಜೋಡಿಸೋದೇ ಎಷ್ಟೊತ್ತಾಗುತ್ತೆ ಅಂದರೆ ತುಂಬಾ ಟೈಮ್ ತಗೊಳುತ್ತೆ. ಏನು ಹಾಕಿದ್ದೀವಿ ಏನು ಹಾಕಿಲ್ಲ ಮರ್ತೇ ಹೋಗ್ತಾನೆ ಇರುತ್ತೆ. ಸೊ ಒಂದೊಂದು ಸತಿ ಕ್ರಾಸ್ ಚೆಕ್ ಮಾಡ್ತಾಯಿದ್ದೆ, ಏಕೆಂದರೆ ನಾನು ತುಂಬ ಫ್ರೆಂಡ್ಸ್ನ ಕರಿತೀನಿ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ. ವರಮಹಾಲಕ್ಷ್ಮಿ ನಾವು ಸಿಂಪಲ್ಲಾಗಿ ಮಾಡ್ತೀವಲ್ಲ, ಸೊ ನಾನು ಎಲ್ಲರ ಮನೆಗೂ ಹೋಗಿರ್ತೀನಿ. ಸೊ ಗೌರಿ ಗಣೇಶ ಹಬ್ಬಕ್ಕೆ ನಾನೆಲ್ಲರನ್ನೂ ಕರಿತೀನಿ. ಮತ್ತು ದೀಪಾವಳಿ ಲಕ್ಷ್ಮೀ ಪೂಜೆಯಲ್ಲೂ ಅಷ್ಟೇ ಒಂದು ಸ್ವಲ್ಪ ಜನನ ಅವಾಗ್ಲೂ ಸತ ಕರಿತೀನಿ. ಸೊ ಇವಾಗೆಲ್ಲ ಜೋಡಿಸ್ತಾ ಇದ್ದೀನಿ. ಸೊ ನಾನು ಚಿಕ್ಕದು ಏಲಕ್ಕಿ ಬಾಳೆಹಣ್ಣು ತಂದಿಲ್ಲ, ದೊಡ್ಡದು ಪಚ್ಚ ಬಾಳೆಹಣ್ಣನ್ನ ತೊಗೊಂಡು ಬಂದಿದ್ದೀನಿ ತಾಂಬೂಲದ ಕವರ್ಗೆ ಹಾಕೋಕ್ಕೆ ಅಂತ. ಹಬ್ಬದಲ್ಲಿ ದೇವ್ರ ಪೂಜೆದು ಎಲ್ಲ ಜೋಡಿಸೋದು ತುಂಬಾ ಟೈಮ್ ತಗೊಳುತ್ತೆ. ನಾನಂತೂ ಒಂದೊಂದಾಗಿ ಎಲ್ಲ ಜೋಡಿಸ್ತಾ ಇದ್ದೆ. ಫಸ್ಟು ತಾಂಬೂಲದ್ದೆಲ್ಲ ರೆಡಿ ಮಾಡಿದೆ. ಇವಾಗ ದೀಪಕ್ಕೆ ಬತ್ತಿ, ಎಣ್ಣೆ ಅದನ್ನೆಲ್ಲ ಹಾಕ್ತಾ ಇದ್ದೆ. ಸೊ ನಾನು ನಮ್ಮ ಅತ್ತೆ ಹಬ್ಬದ ಟೈಮ್ಗಳಲ್ಲಿ ಕೆಲಸಗಳನ್ನ ಡಿವೈಡ್ ಮಾಡ್ಕೊತೀವಿ. ಅಡುಗೆ ಕೆಲಸ ಎಲ್ಲ ನಮ್ಮ ಅತ್ತೆ ಮಾಡ್ತಾರೆ, ದೇವ್ರ ಪೂಜೆದು ಜೋಡಿಸೋದು ಅದನ್ನೆಲ್ಲ ನಾನು ಮಾಡೋದು ಅಂತ. ಸೊ ಗೌರಿ ಮತ್ತು ದೀಪಾವಳಿ ಹಬ್ಬನ ನಮ್ಮತ್ತೆ ಇಲ್ಲಿಗೆ ಬಂದು ಮಾಡ್ತಾರೆ. ಯಾಕೆಂದರೆ ತುಂಬಾ ಕೆಲಸ ಇರುತ್ತೆ. ಸೊ ಒಬ್ಬರೇ ಊರಲ್ಲಿ ಮಾಡೋಕ್ಕೆ ಅವ್ರಿಗೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಜೊತೆಯಲ್ಲಿ ಮಾಡಿದರೆ ಕೆಲಸ ಅಷ್ಟು ಅನಿಸಲ್ಲ ಮತ್ತು ಟಯರ್ಡು ಸತ ಆಗೋದಿಲ್ಲ ಅಂತ. ಸೊ ಅರ್ಶಿನ ಕುಂಕುಮದ್ದು ಪ್ಯಾಕೆಟೆಲ್ಲ ತಂದಿದ್ದೆ. ಸೊ ಅದನ್ನೆಲ್ಲ ಬಟ್ಲಿಗೆ ಹಾಕ್ತಾ ಇದ್ದೆ. ಮತ್ತು ಇವಾಗ ಕಂಕಣನೂ ಸತ ಮಾಡ್ತಾ ಇದ್ದೆ. ನಮ್ಮತ್ತೆ ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯಿಸಿ ರೆಡಿ ಮಾಡ್ತಾಯಿದ್ರು.
ಸೊ ಫ್ರೆಂಡ್ಸ್, ಇದು ಗೌರಮ್ಮದು ಮುಖವಾಡ. ಸೊ ಇವಾಗ ಇದಕ್ಕೆ ಎಲ್ಲ ರೆಡಿ ಮಾಡಬೇಕು. ಓಲೆ ಎಲ್ಲ ಇದೆ. ಸೊ ಈ ಥರ ಸ್ಟಿಕ್ ಆನ್ ಬರುತ್ತೆ. ಸೊ ಇದನ್ನ ಹಾಕ್ಬಿಟ್ಟು ಅಂಟಿಸಿದ್ರೆ ಓಲೆ ಏನೇ ಜ್ಯುವೆಲರಿ ಹಾಕಿದ್ರೂ ಬಿದ್ದೋಗಲ್ಲ. ಸೊ ಇವಾಗೆಲ್ಲ ರೆಡಿ ಮಾಡಬೇಕು ಗೌರಮ್ಮನ.
ಇವಾಗಂತೂ ಎಷ್ಟು ವೆರೈಟಿ ಒಡವೆಗಳೆಲ್ಲ ಬಂದಿದೆ ದೇವ್ರ ಮುಖವಾಡಕ್ಕೆಲ್ಲ ಹಾಕೋಕ್ಕೆ ಅಂತ. ಫ್ಯಾನ್ಸಿ ಸ್ಟೋರ್ಸ್ಗಳಲ್ಲಿ ಒಂದೊಂದು ಒಂದೊಂದು ಥರ ಇದೆ. ಬಟ್ ನಾನು ಇನ್ನೂ ಯಾವುದೇ ರೀತಿ ಜ್ಯುವೆಲರೀಸು ತೊಗೊಂಡಿಲ್ಲ. ಲಾಸ್ಟ್ ಇಯರು ಬರೀ ಓಲೆನ ತೊಗೊಂಡಿದ್ದೆ. ಸೊ ಅದನ್ನೇ ಗೌರಮ್ಮಂಗೆ ಹಾಕ್ತಾ ಇದ್ದೀನಿ. ಮತ್ತು ಲಿಪ್ಸ್ಟಿಕ್ಕೆಲ್ಲ ನಾನು ಏನೂ ತೊಗೊಂಡಿಲ್ಲ, ಕುಂಕುಮನೇ ತುಟಿಗೆ ಹಚ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅರಿಶಿನ ಅದನ್ನು ಸತ ಕೆನ್ನೆಗೆಲ್ಲ ಹಚ್ತಾ ಇದ್ದೀನಿ. ಸೊ ಅದನ್ನೆಲ್ಲ ನಾನು ಇಯರ್ ಬಡ್ಸಲ್ಲಿ ಹಚ್ತಾ ಇದ್ದೀನಿ. ಮತ್ತು ಕಾಜಲ್ಲು ಮತ್ತು ಐಬ್ರೋಸ್ಗೆಲ್ಲ ನಾನು ಐಲೈನರು ಸಪ್ರೇಟಾಗಿ ದೇವರಿಗೆ ಅಂತಲೇ ಇಟ್ಕೊಂಡಿದ್ದೀನಿ. ಸೊ ಅದನ್ನೇ ಉಪಯೋಗಿಸೋದು. ಗೌರಮ್ಮನ ಮುಖವಾಡಕ್ಕಿರ್ಬೋದು, ಇಲ್ಲಾಂದರೆ ನಾನು ಲಕ್ಷ್ಮೀ ದೀಪಾವಳಿಗೆ ಮಾಡ್ತೀನಲ್ಲ, ಲಕ್ಷ್ಮೀ ಮುಖವಾಡಕ್ಕೂ ಅದನ್ನೇ ಉಪಯೋಗಿಸೋದು.
ಚೆನ್ನಾಗಿದ್ಯಾ?
ಹಾಕಿ ನಿಂದು ಓಲೆ ಹಾಕೊಂಡಿದ್ದೆ.
ಹಾಕ್ಲಿ ಬಿಡು, ಮಾಮಿಗಲ್ವಾ. ಸೊ ಫೈನಲಿ ನಮ್ಮ ಗೌರಮ್ಮ ರೆಡಿ ಆದ್ಲು. ಸಿಂಪಲ್ ಆಗಿ ಮಾಡಿದ್ದೀನಿ. ಹೇಗಿದೆ ನಮ್ಮ ಗೌರಮ್ಮ? ಚಂದ ಇದೆ ಚಿನ್ನಿ? ಓಕೆ,
ಮಾಮಿ ಸೂಪರ್ ಇದೆ, ಸೂಪರ್ ಕಾಣ್ತಾ ಇದೆಯಾ?
ಸೂಪರ್ ಆಗಿದೆ ಮಾಮಿ. ಸೊ ಫ್ರೆಂಡ್ಸ್, ಇದು 16 ಎಳೆ ನಾವೆಲ್ಲ ಕಟ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಗೌರಿಗೆ 16 ಎಳೆ ಹಾಕ್ತಾರಲ್ಲ, ಅದಕ್ಕೆ 16 ಎಳೆ ಮಾಡಿದ್ದೀನಿ. ಇವಾಗ ಇದಕ್ಕೆ ಅರ್ಶಿನ ಎಲ್ಲ ಹಾಕಿ ಇವಾಗ ಇದಕ್ಕೆ ಸೇವಂತಿಗೆ ಹೂವನ್ನ ಹಾಕ್ಬೇಕು. ಏ ಕಿರ್ಚಬಾರ್ದು.
ಸೊ ಕಂಕಣನ ರೆಡಿ ಮಾಡ್ತಾ ಇದ್ದೀನಿ ನಾವು ಕಟ್ಕೊಳ್ಳೋಕ್ಕೆ. ಮತ್ತು ಗಂದಿಗೆ ಅಂಗಡೀಲಿ ಗೌರಿ ಎಳೆ ಅಂತ ಸತ ಸಿಗುತ್ತೆ. ಸೊ ಅದನ್ನು ಸತ ತೊಗೊಂಡು ಬಂದಿದ್ದೀನಿ.
ಸೊ ಗೌರಿಗೆ 16 ಎಳೆ ಮತ್ತೆ ಗಣೇಶಗೆ 21 ಎಳೆ ಮಾಡಬೇಕು ಈ ಥರ.
ಕಂಕಣ ಎಲ್ಲ ರೆಡಿ ಮಾಡಾದ್ಮೇಲೆ ಕಳ್ಶದ ಕಾಯಿನ ರೆಡಿ ಮಾಡೋಣ ಅಂತ ನಮ್ಮತ್ತೆ ಒಂದು ನಾಲ್ಕೈದು ಕಾಯಿನೆಲ್ಲ, ಜುಂಗೆಲ್ಲ ಜಾಸ್ತಿನೇ ಇರುತ್ತೆ, ಊರಿಂದ ತರಬೇಕಂದ್ರೆ ಹಾಗೆ ತೊಗೊಂಡು ಬರ್ತಾರೆ. ಯಾಕೆ ಅಂದರೆ ಬಾಳಿಕೆ ಬರಬೇಕು, ಬೇಗ ಕೆಟ್ಟೋಗ್ಬಾರ್ದು ಅಂತ ಜುಂಗೆಲ್ಲ ಜಾಸ್ತಿನೇ ಇರುತ್ತೆ. ಸೊ ಅದನ್ನೆಲ್ಲ ಸುಲಿದು ರೆಡಿ ಮಾಡಿ ಇಟ್ಟಿದ್ರು. ಸೊ ಹೇಳಿದರು ಕೂಡ ಯಾವ್ದು ಚೆನ್ನಾಗಿದೆ ಅದನ್ನು ಕಳ್ಶಕ್ಕೆ ಇಡು ಅಂತ ಅಂದ್ಬಿಟ್ಟು. ಸೊ ಚೆಕ್ ಮಾಡಿ ಇದು ಚೆನ್ನಾಗಿ ಅನ್ನಿಸ್ತು, ಜುಟ್ಟೆಲ್ಲ ಕರೆಕ್ಟಾಗಿತ್ತು. ಅದಕ್ಕೇ ಅರ್ಶಿನ ಕುಂಕುಮನೆಲ್ಲ ಇಡ್ತಾ ಇದ್ದೆ. ಸೊ ಅದನ್ನು ರೆಡಿ ಮಾಡಾದಮೇಲೆ ಬಾಗ್ಣಕ್ಕೆ ಮರಕ್ಕೂ ತೆಂಗಿನಕಾಯಿನೆಲ್ಲ ಜೋಡಿಸ್ಬೇಕಿತ್ತು, ಅದನ್ನು ಒಂದು ಸೈಡಿಗೆ ಇಟ್ಟಿದ್ದೆ. ಮತ್ತು ಇವಾಗ ಹಣ್ಣುಗಳನ್ನೆಲ್ಲ ಜೋಡಿಸ್ತಾ ಇದ್ದೆ. 5 ಥರದ ಹಣ್ಣನ್ನು ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಇವಾಗ ಜೋಡಿಸ್ತಾ ಇದ್ದೆ. ಮತ್ತು ಮರಕ್ಕೂ ಅಷ್ಟೇ ಸಾಯಂಕಾಲ ಎಲ್ಲ ನೀರಲ್ಲೆಲ್ಲ ವಾಶ್ ಮಾಡಿ ಅದಕ್ಕೆ ಅರಿಶಿನ ಎಲ್ಲ ನಮ್ಮತ್ತೆ ಹಾಕಿದರು. ಕುಂಕುಮನ ಇಟ್ಬಿಟ್ಟು ಅದಕ್ಕೆ ಬಾಳೆದೆಲೆ ತೊಗೊಂಡು ಬಂದಿದ್ದೆ. ಸುಳಿ ಬಾಳೆ ಅಂತ ಸ್ವಲ್ಪ ಕಟ್ ಮಾಡಿ ಅದರೊಡೆ ಇಡಬೇಕು ಈ ರೀತಿ.
ನಮ್ಮ ಕಡೆ ಮರದ ಬಾಗಣಕ್ಕೆ ಏನೆಲ್ಲ ತುಂಬ್ತೀವಿ ಅಂತಂದರೆ ಅಕ್ಕಿ, ಬೆಲ್ಲ, ವಿಳೆದೆಲೆ, ಅಡಿಕೆ ಜೊತೆಗೆ ತೆಂಗಿನಕಾಯಿ, 5 ಥರದ ಹಣ್ಣು, 5 ಥರದ ತರಕಾರಿ, 5 ಥರದ ಬೇಳೆ, ಹೂವು, ಬಳೆ, ಚಿಗಣಿ, ತಂಬಿಟ್ಟು, ಕರ್ಜಿಕಾಯಿ, ಚಕ್ಲಿ ಇಷ್ಟನ್ನು ಇಡ್ತೀವಿ. ಸೌತೆಕಾಯಿ, ಗೆಜ್ಜೆ ಬತ್ತಿ ಕೂಡ ಇಟ್ಬಿಡ್ತೀವಿ. ಬ್ಲೌಸ್ ಪೀಸು ಇಲ್ಲಾಂದರೆ ಸ್ಯಾರಿ ಕೂಡ ಇಡಬಹುದು. ಸೊ ಎಲ್ಲನೂ ನೋಡಿಬಿಟ್ಟು ಕ್ರಾಸ್ ಚೆಕ್ ಮಾಡಿ ಎಲ್ಲನೂ ಇಟ್ಟಿದ್ದೀವಾ ಅಂತ ನೋಡಿಬಿಟ್ಟು ಹಸಿ ನೂಲಲ್ಲಿ ಅದನ್ನು ಮೇಲ್ಗಡೆ ಇನ್ನೊಂದು ಮರ ಇಟ್ಬಿಟ್ಟು ಕಟ್ತೀವಿ. ಸೊ ಬೆಳಗ್ಗೆ ಗೌರಿ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿ ಗೌರಿಗೆ ತೋರಿಸ್ಬಿಟ್ಟು ಅದನ್ನು ನಾವು ತಗೊತೀವಿ. ಸೊ ನಾವು 2 ಬಾಗಣನ ಮಾಡ್ತಾಯಿದ್ದೀವಿ, ನಮ್ಮ ಅತ್ತೆಗೊಂದು, ನನಗೆ ಅಂತ. ಮರದ ಬಾಗಣದಲ್ಲಿ ತುಂಬಾ ಶ್ರೇಷ್ಠ ಗೌರಿಗೆ ಮುಟ್ಸೋದು. ಕೆಲವರು ಇವಾಗ ಪ್ಲೇಟಲ್ಲೂ ಸತ್ತ ಬಾಗಣನ ಕೊಡ್ತಾರೆ, ತಟ್ಟೆ ಬಾಗಣ ಅಂತ ಅಂದ್ಬಿಟ್ಟು. ನಾವು ಇನ್ನು ಮರದ ಬಾಗಣದನ್ನೇ ದೇವರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೀವಿ. ತಟ್ಟೆ ಬಾಗಣದಲ್ಲೂ ಸೇಮ್ ಇದೇ ರೀತಿಯೇ ಜೋಡಿಸೋದು. ಸೊ ನೀವೆಲ್ಲ ಬಾಗಣ ಮರಕ್ಕೆ ಏನೆಲ್ಲ ಇಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಎಲ್ಲ ಜೋಡಿಸೆಲ್ಲ ಆದಮೇಲೆ ಕಳಸ ಕೂರ್ಸೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ರಂಗೋಲಿ ಎಲ್ಲ ಬಿಡಿಸಿದ್ರು. ಸೊ ನಾನು ಎಲ್ಲ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಸೊ ಅವ್ರು ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಟಿಪಾಯಿನೆಲ್ಲ ಒರೆಸ್ಬಿಟ್ಟು
ಟಿಪಾಯಿ ಮೇಲೆ ಬಟ್ಟೆನ ಹಾಕಿಬಿಟ್ಟು ಅದ್ರ ಮೇಲೆ ಕಳಶನ ಕೂರಿಸ್ತೀವಿ. ನಾವು ಬಾಗ್ಣಕ್ಕೆ ಮರಕ್ಕೆ ಏನೆಲ್ಲ ಇಟ್ಟಿದ್ದೀವಿ ಅಂತ ಹೇಳಿದ್ದೆ. ತುಂಬ ಮುಖ್ಯವಾದದ್ದು ವಸ್ತುನೇ ಮರ್ತೋಗ್ಬಿಟ್ಟಿದ್ದೆ, ಬಳೆ ಬಂಗಾರ. ಸೊ ಗೌರಿ ಹಬ್ಬದಲ್ಲಿ ಬಳೆ ಬಂಗಾರ ಮರದ ಬಾಗ್ಣಕ್ಕೆ ಕಂಪಲ್ಸರಿಯಾಗಿ ಇಡಲೇಬೇಕು. ಸೊ ಅದು ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಸೊ ಅದರೊಳಗಡೆ ಬಾಚಣಿಗೆ, ಕಣ್ಕಪ್ಪು, ಕನ್ನಡಿ, ಅರಿಶಿನ ಕುಂಕುಮದ ಪ್ಯಾಕೆಟ್ ಪ್ರತಿಯೊಂದು ಇರುತ್ತೆ. ಸೊ ಬಾಗ್ಣಕ್ಕೆ ಅದು ತುಂಬಾ ಮುಖ್ಯವಾದ ವಸ್ತು. ಸೊ ಅದನ್ನು ಸತ ನಾವು ಇಡ್ತೀವಿ. ಸೊ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ನಾನು ಆರ್ಚ್ ಮಾಡಿಸಿದ್ದೆ, ಫುಲ್ ಮಿಕ್ಸ್ ಹೂವದಲ್ಲಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ದೀಪಾವಳಿ ಹಬ್ಬ, ಗಣೇಶ ಹಬ್ಬದಲ್ಲಿ ನಾನು ಆರ್ಚ್ ಡೆಕೋರೇಷನ್ನ ಮಾಡಿಸ್ತೀನಿ, ಫಸ್ಟೇ ಆರ್ಡ್ರ್ ಕೊಟ್ಟಿರ್ತೀನಿ. ಸೊ ಈ ಸತಿ ಪಿಂಕ್ ಕಲರ್ ಬಟ್ಟೆ ಇದೆಯಲ್ಲ, ಅದು ಅವರೇ ಮಾಡಿಕೊಟ್ಟಿರೋದು. ಲಾಸ್ಟ್ ಟೈಮೆಲ್ಲ ಏನೂ ಮಾಡಿಕೊಟ್ಟಿದ್ದಿಲ್ಲ, ನಾನೇ ಅದಕ್ಕೆ ಒಂದು ಬಟ್ಟೆನ ಹಾಕಿದ್ದೆ. ಇಲ್ಲಾಂದರೆ ಕಡ್ಡಿ ಎಲ್ಲ ಕಾಣಿಸುತ್ತೆ, ಆ ಆರ್ಚಲ್ಲಿರೋ ಕಡ್ಡಿ. ಸೊ ಈ ಸತಿ ಅದನ್ನು ಶ್ರಿಂಕ್ ಥರ ಮಾಡಿಬಿಟ್ಟು ಪಿನ್ನೆಲ್ಲ ಹಾಕಿ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇವಾಗ ಟಿಪಾಯ್ ಮೇಲೆ ಸ್ಟೂಲ್ನ ಇಟ್ಟು ಅದಕ್ಕೆ ಒಂದು ಪುಟಾಣಿ ರಂಗೋಲಿನ ಹಾಕಿಬಿಟ್ಟು ತಟ್ಟೆಗೇನೆ ಒಂದು ಸುಳಿ ಬಾಳೆದೆಲೆ ಹಾಕಿಬಿಟ್ಟು ಅದ್ರ ಮೇಲೆ ನಾವು ಅಕ್ಕಿನ ಹಾಕಿ ಅದಕ್ಕೆ ಓಂ ಓ ಶ್ರೀ ಅಂತೆಲ್ಲ ಬರೆದುಬಿಟ್ಟು ಇವಾಗ ಕಳಶ ಕೂರ್ಸೋಕ್ಕೆ ಒಂದು ಮೀಡಿಯಮ್ ಸೈಜಿಂದು ಬಿಂದಿಗೆ ಥರ ತಗೊಂಡು ಇಡ್ತಾ ಇದ್ದೀನಿ. ಸೊ ನಾವು ಅದಕ್ಕೆ ನೀರು ಮತ್ತು 1 ರುಪಿ ಕಾಯಿನ್ನ ಹಾಕ್ತಾಯಿದ್ದೀವಿ, ದುಡ್ಡನ್ನು ಹಾಕಬೇಕು ಅಂತ ಅಂದ್ಬಿಟ್ಟು. ಸೊ ಇವಾಗ ಸ್ಯಾರಿನ ಉಡಿಸ್ತಾ ಇದ್ದೀವಿ ಕಳಶಕ್ಕೆ. ಸೊ ನಾನು ಸ್ಯಾರೀಸ್ ಅಂದರೆ ರೇಷ್ಮೆ ಸೀರೆ ಕಳಶಕ್ಕೆ ಉಡ್ಸೋದಿಲ್ಲ, ಯಾಕೆಂದರೆ ಸೀರೆ ಉಡ್ಸೋದು ಸ್ವಲ್ಪ ಕಷ್ಟನೇ. ರೇಷ್ಮೆ ಸೀರೆ ನೆರಿಗೆ ಎಲ್ಲ ಸರಿಯಾಗಿ ಕುತ್ಕೊಳ್ಳೋದಿಲ್ಲ ಮತ್ತು ತುಂಬಾ ಟೈಮ್ ತಗೊಳುತ್ತೆ ಅಂತ. ನಾನು ಜಾರ್ಜೆಟ್ ಸ್ಯಾರಿ, ಬನಾರಸಿ, ಇಲ್ಲಾಂದರೆ ಕ್ರೇಪ್ ಮೈಸೂರು ಸಿಲ್ಕು ಅದೆಲ್ಲ ನೀಟಾಗಿ ನೆರಿಗೆ ಎಲ್ಲ ಕುತ್ಕೊಳ್ಳುತ್ತೆ ಮತ್ತು ಬೇಗನೂ ಉಡಿಸ್ಬೋದು ಅಂತ ನಾನು ಆ ಥರ ಸ್ಯಾರೀಸ್ನ ಇಷ್ಟಪಡ್ತೀನಿ ಕಳಶಕ್ಕೆಲ್ಲ ಉಡ್ಸೋಕ್ಕೆ. ಸೊ ನಾನು ನಮ್ಮತ್ತೆ ಇಬ್ಬರು ಸೇರಿಕೊಂಡು ಕಳಶಕ್ಕೆ ಸೀರೆನ ಉಡಿಸ್ತಾ ಇದ್ದೀವಿ. ಸೊ ಕಂಠಕ್ಕೆ ಒಂದು ದಾರ ಎಲ್ಲ ಕಟ್ಟಿ ಒಡವೆ ಎಲ್ಲ ಹಾಕಿ ರೆಡಿ ಮಾಡೋಣ ಅಂತ. ಸೊ ಮುಖವಾಡ ಎಲ್ಲ ಬೆಳಗ್ಗೆ ಕಳಶ ಪ್ರತಿಷ್ಠಾಪನೆ ಎಲ್ಲ ಬೆಳಗ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಜಸ್ಟು ಸ್ಯಾರಿನ ಉಡಿಸ್ತಾ ಇದ್ದೀವಿ. ಉಡಿಸಿ ಒಡವೆ ಎಲ್ಲ ಹಾಕಿ ರೆಡಿ ಮಾಡೋಣ ಅಂತ. ಸೊ ಅದೇ ಎಷ್ಟು ಟೈಮ್ ತಗೊಳುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment. Thank you.